ಹಾಯ್ ಫ್ರೆಂಡ್ಸ್, ನಾನು ತುಂಬ ದಿನ ಆಯಿತು ವೀಡಿಯೋ ಮಾಡ್ದೇ. ಇದೇನಪ್ಪ ವೀಡಿಯೋ ಅಂದರೆ, ನನ್ನ ಮಗುಗೆ ಉಡ್ದಾರ ಕಟ್ಟಿ ನೇಮ್ ಇಡೋಕ್ಕೆ, ಹೆಸ್ರಿಡೋಕ್ಕೆ ಮರಕ್ಕೆ ಮ ಹಾಕ್ತಾಯಿದ್ದಾರೆ. ಇವ್ರು ನಮ್ಮ ಅತ್ತಿಗೆ ನೆಲ ಸಾರಿಸ್ಕೊಂಡು ಮರ ಸಾರಿಸ್ಕೊಂಡು ಇಲ್ಲಿ ನನ್ನ ಮಗುದು ಫೋಟೋ ಶೂಟ್ ಮಾಡ್ತಾಯಿದ್ದಾರೆ. ನಮ್ಮ ಭಾವ ಬಂದರು, ಇವರು ಅದಕ್ಕೆಲ್ಲ ಪೂಜೆ ಮಾಡಿ ಇದು ಮರ ಮತ್ತು ಕರ್ಗೆ ಪೂಜೆ ಮಾಡ್ತಾಯಿದ್ದಾರೆ. ಇವ್ರು ನಮ್ಮ ಅತ್ತಿಗೆ ನನ್ನ ಮಗುಗೆ ಉಡ್ದಾರ ಕಟ್ಟಿ ನೇಮ್ ಇಡ್ತಾ ಇದ್ದಾರೆ. ಇವರು ಭಜನ ಮತ್ತು ಜೇನುತುಪ್ಪನ ಮಿಕ್ಸ್ ಮಾಡ್ತಾಯಿದ್ದಾರೆ, ಅದ್ರ ಮೇಲೆ ಹರಿತಾ ಇದ್ದಾರೆ. ಸೊ ಒಂದೊಂದು ಕಡೆ ಒಂದು ಸಂಪ್ರದಾಯ ಇರುತ್ತೆ, ಹಾಗೆ ನಮ್ಮ ಕಡೆ ಈ ಥರ ಮಾಡ್ತಾರೆ. ಹುಟ್ಟಿದ ಮಗುಗೆ ಹೆಸರಿಡೋದಕ್ಕೂ ಮೊದಲು ಉಡ್ದಾರ ಕಟ್ಟಿ ಎಲ್ಲ ಆಗಿದೆ. ಎಲ್ಲರೂ ಈಗ ಅದು ತೇದಿದ್ದಾರಲ್ಲ ಭಜನೆ ಮತ್ತು ಜೇನುತುಪ್ಪನೂ ಅದನ್ನು ಬಾಯಿಗೆ ಕೊಡ್ತಾ ಇದ್ದಾರೆ. ಅದು ವಿಡಿಯೋ ಸರಿ ಬಂದಿಲ್ಲ. ಇವಾಗ ನಮ್ಮ ಭಾವ ತಿನ್ನಿಸ್ತಾ ಇದ್ದಾರೆ. ಹ್ಞೂ ಸೊ ನಮ್ಮಮ್ಮ, ಮನೆಯವರು, ನಮ್ಮ ಭಾವನ ಮಕ್ಕಳು ಎಲ್ಲರೂ ಶೂಟ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಮನೆಯವ್ರಿಗೆ ಬಾಯಿಗೆ ಕೊಡ್ತಾ ಇದ್ದಾರೆ. ಅವನು ಇನ್ನೂ ನಿದ್ದೆಯಲ್ಲಿದ್ದಾನೆ. ಈ ಥರ ನಮ್ಮ ಕಡೆ ಈ ಥರ ಆಚರಣೆ ಮಾಡ್ತಾರೆ. ನಿಮ್ಮ ಕಡೆ ಹೇಗೆ ಮಾಡ್ತಾರೆ ಅದನ್ನು ನೀವು ಕಾಮೆಂಟ್ ಮಾಡಿ. ಮತ್ತು ಈಗ ಹೆಸ್ರಿಡೋಕ್ಕೂ ಮೊದಲು ಹೆಸ್ರಿಡ್ತಾರೆ, ಕಿವಿಲಿ ಅವನ ಹೆಸ್ರನ್ನು ಹೇಳ್ತಾರೆ ನಮ್ಮ ಭಾವನೂ ನಮ್ಮ ಅತ್ತಿಗೆನೂ. ಸೊ ಹೀಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಈಗೆಲ್ಲರೂ ಜೇನುತುಪ್ಪನ ಅವನಿಗೆ ತಿನ್ನಿಸಿದಾಯಿತು. ಅವನು ಮಜವಾಗಿ ತಿಂತಾ ಇದ್ದಾನೆ ಚಪ್ಪರಿಸ್ಕೊಂಡು. ನಿದ್ದೆ ಬೇರೆ ಬರ್ತಾಯಿದೆ ಅವನಿಗೆ. ಇವ್ರು ನಮ್ಮ ಭಾವನ ಮಗಳು ವರ್ಷ ಅಂತ.
ಅವನಲ್ಲೇ ಮಲ್ಕೋತಾವನೆ. ಇನ್ನೂ ಒಂದು ತಿಂಗಳು ನನ್ನ ಮಗನಿಗೆ. ಸೊ ಅದಕ್ಕೆ ಈ ಶಾಸ್ತ್ರ ಮಾಡ್ತಾಯಿದ್ದಾರೆ. ನಿಮ್ಮ ಕಡೆ ಹೇಗೆ ಶಾಸ್ತ್ರ ಮಾಡ್ತಾರೆ ಅಂತ ಕಾಮೆಂಟ್ ಮಾಡಿ. ಸೊ ನಮ್ಮ ಭಾವನೆ ಉಡ್ದಾರ ಕಟ್ಟಿ ಈಗ ಅವನ ಕಿವಿ ಅವನ ಕಿವಿಲಿ ಮೂರು ಸತಿ ಹೆಸ್ರು ಹೇಳ್ತಾನೆ. ಹೆಸ್ರೇನು ಅಂತ ಚೂಸ್ ಮಾಡಿಲ್ಲ. ಸೊ ಹಂಗಾಗಿ ನಮ್ಮ ಮನೆ ದೇವ್ರ ಹೆಸ್ರನ್ನ ಅವನಿಗೆ ಫಸ್ಟ್ ಇಡ್ತೀವಿ. ಅದೇ ಥರ ನಮ್ಮ ಅತ್ತಿಗೆ ಈಗ ಹೇಳ್ತಾರೆ ಅವನ ಕಿವಿಲಿ. ಎಲ್ಲರೂ ಜೇನುತುಪ್ಪ ತಿನ್ಸೋದ್ರಲ್ಲಿ ಬ್ಯುಸಿ ಇದ್ದಾರೆ. ವಿಡಿಯೋ ಲೆಂತ್ ಆಗುತ್ತೆ ಅಂತ ಕಟ್ ಮಾಡೋಕೆ ಹೋಗಿ ಈ ಥರ ಆಗಿದೆ ಶಾರ್ಟ್ಸ್ಗಳು. ಈಗ ನಮ್ಮ ಅತ್ತಿಗೆ ಅವನಿಗೆ ಹೆಸ್ರು ಹೇಳ್ತಾ ಇದ್ದಾರೆ, ನಮ್ಮ ಮನೆ ದೇವ್ರ ಹೆಸರು. ಸೊ ಹೀಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ.